ನಮಗೆ ಯಾವುದು ವಿಚಾರ ಗೊತ್ತಿಲ್ಲ. ನಾನೀಗ ರೈತರು ಒಳ್ಳೆ ಮಳೆ ಆಗ್ತಾ ಇದೆ, ಅಲ್ಲಿ ಬಿತ್ತನೆ ಕೊಡೋದು, ಗೊಬ್ಬರ ಕೊಡೋದು, ಔಷಧಿ ಕೊಡೋದು, ಅದ್ರ ಕಡೆ ಗಮನ ಹರಿಸ್ತಾ ಇದ್ದೀನಿ. ರಾಜಕಾರಣ ಅವ್ರಿಗೆ ಬಿಟ್ಬಿಡಿ.
ಸರ್, ಸ್ವಾಮಿಗಳ ಜೊತೆ ಏನಾದರೂ ರಾಜಕೀಯವಾಗಿ ಏನಾದರೂ ಮಾತು ಚರ್ಚೆ ಆಯ್ತಾ ಸರ್?
ಪಕ್ಷ ಅಧಿಕಾರ ಇಲ್ಲ, ಇಲ್ಲ, ಯಾವುದೇ ಚರ್ಚೆ. ನಾನು ವೈಯಕ್ತಿಕವಾಗಿ ಮಠಕ್ಕೆ ನಾನು ರಾಜಕಾರಣಿ ಎಂಟ್ರಿ ಆಗೋದಕ್ಕಿಂತ ಮೊದಲಿಂದನೂ ಬರ್ತಿರ್ತೀನಿ.
ಮೊದಲಿಂದನೂ.
ಇತ್ತೀಚೆಗೆ ಭಾಳ ದಿವಸದಿಂದ ಬರೋಕ್ಕಾಗಿರಲಿಲ್ಲ, ಅದಕ್ಕೋಸ್ಕರ ಬಂದಿದ್ದೆ ಅಷ್ಟೇ.
Thank you.
ಕೆಲವು ಬಿತ್ತನೆ ಖಾಸಗಿ ಇದನ್ನು ಬೆಳೀತಾರೆ. ನಾವು ಬಿತ್ತನೆ ಬೀಜ ಸರ್ಕಾರದಿಂದ ನಾವೇನು ವಿತರಣೆ ಮಾಡ್ತೀವಿ, ಅದಕ್ಕಿಂತ ಹೆಚ್ಚು ಪಾಲು ಸ್ವತಃ ಅವರೇ ಬಿತ್ತನೆ ಮಾಡ್ಕೊಳ್ಳೋದು ಮತ್ತು ಖಾಸಗಿ ಸಂಸ್ಥೆಯನ್ನು ತಗೊಳ್ತಕ್ಕಂಥದ್ದು ಇದೆ. ಅದು ಒಂದು ಕೆಲವು ಕಡೆ ಪ್ರಾಬ್ಲಮ್. ಇದು ರೋಗ ವೆದರ್ ವ್ಯತ್ಯಾಸದಿಂದ ಕೆಲವು ಮಳೆ, ಕೆಲವು ಬಿಸಿಲು, ಕೆಲವು ಟೈಮ್ ಬರ್ತಕ್ಕಂಥ ನೇಚರ್ ವ್ಯತ್ಯಾಸದಲ್ಲಿ ಕೆಲವು ಡಿಸೀಸ್ ಬರುತ್ತೆ. ಇದನ್ನು ಟೆಸ್ಟ್ ಮಾಡಿಸಿದ್ದೀವಿ, ಅದು ಸೂಕ್ತವಾದಂಥ ಔಷಧಿನೂ ಸಹ ಕೊಟ್ಟಿದ್ದೀವಿ, ನಡೀತಾ ಇದೆ.
ವರದಿ ಸರ್, ಈಗ ತುಮಕೂರಲ್ಲೆಲ್ಲ ಬಂದೋಗಿದ್ರು ವಿಜ್ಞಾನಿಗಳು, ಅದ್ರ ಬಗ್ಗೆ ಏನಾರ ಮಾಹಿತಿ ಇದೆಯಾ ಸರ್?
ಸೊ ಅದೇ ವೆದರ್ ಪ್ರಾಬ್ಲಮ್ನಿಂದ ಇದು ಆಗಿರ್ತಕ್ಕಂಥದ್ದು ಅಂತ ಹೇಳಿ ರಿಪೋರ್ಟ್ ಕೊಟ್ಟಿದ್ದಾರೆ. ಅದಕ್ಕೇನು ಮೆಡಿಷನ್ನ ನಾವು ಕೊಡಲಿಕ್ಕೆ ಅವಕಾಶ ಇದೆ ಅದನ್ನೆಲ್ಲ ಕೊಟ್ಟಿದ್ದೀವಿ. ನಾನು ಇನ್ನೂ ಹೆಚ್ಚಿನ ಮಾಹಿತಿಯನ್ನು ಕೊಡಲಿಕ್ಕೆ ಸಂಬಂಧಪಟ್ಟಂಥ ಯೂನಿವರ್ಸಿಟಿಗೆ ಹೇಳಿದ್ದೀನಿ.
ಸರ್, ಕಾವೇರಿ ಸರ್ಕಾರ ಇದು ಕೋರ್ಟ್ ನೋಟಿಸ್ ಇದು ಮಾಡಿದೆ, ಇದು ಸರ್ಕಾರಕ್ಕೆ ಹಿನ್ನಡೆ ಏನಾಗುತ್ತೆ ಸರ್?
ಕಾವೇರಿ ಆರತಿಗೆ ಅದು ಒಂದು ಧಾರ್ಮಿಕ ಪದ್ಧತಿ ಒಂದು ಕಡೆ ಆದರೆ, ಟೂರಿಸಮ್ ಡೆವಲಪ್ಮೆಂಟ್ ಇನ್ನೊಂದು ಕಡೆ ಆಗುತ್ತೆ.
ಟೂರಿಸಮ್ ಡೆವಲಪ್ಮೆಂಟು
ಮತ್ತು ನಮ್ಮ ಕರ್ನಾಟಕದಲ್ಲಿ ಕೃಷ್ಣರಾಜ ಸಾಗರ ಒಂದು ಅತ್ಯಂತ ಪ್ರಸಿದ್ಧವಾದಂಥ ಸಾಗರ, ರಾಜರು ಮಾಡಿದಂಥದ್ದು. ಸೊ ಹಾಗಾಗಿ ಅಲ್ಲೊಂದು ಗಂಗಾ ಆರತಿ ಏನು ಆ ಭಾಗದಲ್ಲಿ ನಡೆಯುತ್ತೆ, ಇಲ್ಲಿ ಕಾವೇರಿ ಆರತಿ ನಡೀತಕ್ಕಂಥದ್ದು ಒಂದು ಒಳ್ಳೆಯದು, ಭಾವನಾತ್ಮಕವಾಗಿರ್ಬೋದು, ಧಾರ್ಮಿಕವಾಗಿರ್ಬೋದು. ಆ ಮಾತಾಯಿ ಪೂಜೆನ ಸಲ್ಲಿಸೋದ್ರಿಂದ ನಮ್ಮೆಲ್ರಿಗೂ ಒಳ್ಳೆಯದಾಗುತ್ತೆ ಅಂತ ದೃಷ್ಟಿ.
ಹರಿಹರದಲ್ಲೂ ಕೂಡ ಇದೆಯಲ್ಲ ಸರ್? ಹರಿಹರದಲ್ಲೂ
ವಿರೋಧ ಮಾಡ್ತಾರೆ, ಅದು ಏನು ಕಾರಣನೂ ನಮಗೆ ಗೊತ್ತಿಲ್ಲ ವಿರೋಧ ಮಾಡೋದು. ಬಟ್ ಕೋರ್ಟು ನಿನ್ನೆ ಟೈಮ್ ಕೊಟ್ಟು ರಿಪ್ಲೈ ಕೇಳಿದೆ, ಕೆಲವು ಕ್ಲಾರಿಫಿಕೇಷನ್ ಕೇಳಿದೆ. ಸೊ ಕ್ಲಾರಿಫಿಕೇಷನ್ನು ಇಲಾಖೆ ಕೊಡುತ್ತೆ, ಕೊಟ್ಟ ಮೇಲೆ ಕೋರ್ಟ್ ಏನು ಆದೇಶ ಕೊಡುತ್ತೆ ಕಾಣ್ತದೆ.
ಮತ್ತು ಇಲಾಖೆ ಸುದ್ದಿ
ಇಡೀ ರಾಜ್ಯದಲ್ಲಿ 2 ವರ್ಷ ಯಾವುದೇ ಸಮಸ್ಯೆ ಇಲ್ಲದಾಗೆ ನಡ್ಕೊಂಡು ಹೋಗ್ತಾ ಇದೆ. ಸಣ್ಣ ಪುಟ್ಟ ಸಮಸ್ಯೆ ಇಲ್ಲದೆ ಇರಲಿಕ್ಕೆ ಸಾಧ್ಯ ಇಲ್ಲ, ಆದರೆ ಮೇಜರ್ ಇಶ್ಯೂಸ್ ಇಲ್ದಂಗೆ 2 ವರ್ಷ ನಾವು ನಮ್ಮ ಕೃಷಿ ಇಲಾಖೆನ ನಡ್ಸ್ಕೊಂಡು ಹೋಗಿದ್ದೀವಿ.
ಸರ್, ಸೆಪ್ಟೆಂಬರಲ್ಲಿ ಇದು ಸರ್.
ಹೆಚ್ಚು ಜನರಿಗೆ ಮೊದಲನೇ ವರ್ಷ ಬರಗಾಲ ಆದಾಗ್ಲೂ ಕೇಂದ್ರ ಸರ್ಕಾರ ಕೊಡದೇ ಇದ್ರೂ ಸುಪ್ರೀಂ ಕೋರ್ಟ್ಗೆ ಹೋಗಿ ಫೈಟ್ ಮಾಡಿ ತಂದು ಕೊಟ್ಟಿದ್ದೀವಿ.
ಫೈಟ್ ಮಾಡಿ ಹಣ ತಂದು.
ಎರಡನೇ ವರ್ಷ ಒಳ್ಳೆ ಮಳೆ ಬೆಳೆಯಾಗಿ ಇವತ್ತು 1,00,048 ಮೆಟ್ರಿಕ್ ಟನ್ನು ಆಹಾರ ಉತ್ಪಾದನೆ ಆಗಿದೆ. ಈ ವರ್ಷ ಅದಕ್ಕಿಂತಲೂ ಹೆಚ್ಚಾಗೋ ಸಾಧ್ಯತೆಗಳಿದೆ. ಮಳೆ ಇನ್ನೂ ನಾವು ಕಾದು ನೋಡಬೇಕಾಗಿದೆ. ಮಳೆ ಒಳ್ಳೆ ಆಗಿದೆ ಮುಂಗಾರಿನಲ್ಲಿ. ಹೆಚ್ಚು ಮಳೆ ಆದರೆ ನಷ್ಟ ಆಗುತ್ತೆ. ಸೊ ಈ ಮಳೆಗೆ ನಾವು ಒಂದಷ್ಟು ಜಿಲ್ಲೆಗಳಲ್ಲಿ ತೊಂದರೆ ಆಗಿದೆ, ಹೆಚ್ಚು ಇದಾಗಿದೆ. ಸೊ ಇನ್ನೂ ಬಿತ್ತನೆ ನಡೀತಾ ಇದೆ. ಜುಲೈ 15, 20ರವರೆಗೂ ಬಿತ್ತನೆ ಆಗುತ್ತೆ ಸಂಪೂರ್ಣ.
ಇಲ್ಲ, ಅಲ್ಲಿ ಒಳಗಿದೆ.
ಸೊ 82 ಲಕ್ಷ ಹೆಕ್ಟೇರ್ಸ್ ಬಿತ್ತನೆ ಗುರಿ ಇಟ್ಕೊಂಡಿದ್ದೀವಿ. ಎಲ್ಲ ಬಹುಶಃ ಚೆನ್ನಾಗಿ ನಡ್ಕೊಂಡು ಹೋಗ್ತಾ ಇದೆ. ಆ ದೇವರ ಅನುಗ್ರಹ, ಏನೂ ತೊಂದರೆ ಆಗಲ್ಲ ಅಂತ ಅನ್ಕೊಂಡಿದ್ದೀನಿ.
ಸರ್, ರಾಜಣ್ಣ.